ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರಾಜಧಾನಿಗಿಂದು ಮೋದಿ, ಮೆಟ್ರೋ ಹಳದಿ ಮಾರ್ಗ, ವಂದೇ ಭಾರತ್ ಉದ್ಘಾಟನೆ. ನ್ಯಾಯದಾನ ವ್ಯವಸ್ಥೆಯಲ್ಲಿ ದೇಶಕ್ಕೆ ಕರ್ನಾಟಕ ನಂಬರ್ 1. ಕೋರ್ಟ್, ಪೊಲೀಸ್ ಇಲಾಖೆಯಲ್ಲಿ ಶೇಕಡ 100ರಷ್ಟು ಮೀಸಲು. ಇಂಥ ಸಾಧನೆ ಮಾಡಿದ ದೇಶದ ಏಕಮಾತ್ರ ರಾಜ್ಯ. ಜನರ ಆರ್ಥಿಕತೆ ವೃದ್ಧಿ ಸಿಎಂ. ತಲಾ ಆದಾಯದಲ್ಲಿ ಕರ್ನಾಟಕಕ್ಕೆ ಮೊದಲ ಸ್ಥಾನ ಸಿದ್ದರಾಮಯ್ಯ. ಆಪರೇಷನ್ ಸಿಂಧೂರ್ಗೆ ಪಾಕ್ನ 6 ವಿಮಾನ ನಾಶ. ಐಎಎಫ್ ಮುಖ್ಯಸ್ಥರಿಂದ ಇದೇ ಮೊದಲ ಬಾರಿ ಬಹಿರಂಗ. ರಾಜಧಾನಿಯಲ್ಲಿ ಎರಡನೇ ದೊಡ್ಡ ಸ್ಟೇಡಿಯಂ ಬೊಮ್ಮಸಂದ್ರದ ಸೂರ್ಯ ಸಿಟಿಯಲ್ಲಿ 1 ಸಾವಿರದ 650 ಕೋಟಿ ರೂಪಾಯಿ ವೆಚ್ಚದ ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಾಣ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಫ್ಲವರ್ ಶೋ, ಪೂರಕ ಕಲೆಗಳ ಪ್ರದರ್ಶನಕ್ಕೆ ಚಾಲನೆ. ಕಣ್ಸೆಳೆಯುತ್ತಿದೆ ಕಿತ್ತೂರು ಕೋಟೆ, ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಪ್ರತಿಕೃತಿ. ಉತ್ತರ ಕರ್ನಾಟಕದಲ್ಲಿ ಭಾರೀ ಮಳೆ, ಕರಾವಳಿಯಲ್ಲಿ ಇಳಿಕೆ, ಬಳ್ಳಾರಿಯಲ್ಲಿ ನದಿಗಳ ನೀರಿನ ಮಟ್ಟ ಏರಿಕೆ, ಕೊಪ್ಪಳದಲ್ಲಿ ಬೆಳೆಗಳಿಗೆ ಹಾನಿ, ಚನ್ನಪಟ್ಟಣದಲ್ಲೂ ಅವಾಂತರ. ಹಬ್ಬದ ವೇಳೆ ರಿಟರ್ನ್ ಟಿಕೆಟ್ ಖರೀದಿಸಿದರೆ ಶೇಕಡ 20ರಷ್ಟು ರಿಯಾಯಿತಿ ರೈಲ್ವೆ. ಕರ್ನಾಟಕದ 11 ಸೇರಿ 334 ಪಕ್ಷಕ್ಕೆ ಚುನಾವಣಾ ಆಯೋಗ ಕೋಕ್. ನೋಂದಾಯಿತ ಮಾನ್ಯತೆ ಪಡೆಯದ ಪಕ್ಷಗಳ ರದ್ದು. ಚೆನ್ನೈನಲ್ಲಿ ಏಷ್ಯನ್ ಸರ್ಫಿಂಗ್ ಚಾಂಪಿಯನ್ಶಿಪ್, ಕರ್ನಾಟಕದ ರಮೇಶ್ ಫೈನಲ್ಗೆ.